ಬೆಂಗಳೂರಿಗೆ ಸರ್ಫ್ ಎಕ್ಸೆಲ್ ತಗೋಬಪ್ಪ ಅಂತಾರೆ ಆಮೇಲೆ.
ಯಪ್ಪ, ಒಂದೂವರೆ ನಿಮಿಷ ಸಾಕಣ ಇದು. ಮುಗ್ಸ್ಕೊ. ಎದೆ ಬಡಿತ ಜೋರಾಗಿದೆ. ಆಯ್ತಮ್ಮ, ಬೇಗ ಮುಗಿಸ್ತೀಯಾ ಹೆಂಗೆ? ಒಂದೂವರೆ ನಿಮಿಷ ಸಾಕಿದೆ ವಾಕ್ತ್ರು ಅಷ್ಟೇ. ಟೈಮಿಂಗ್ ಹಾಕೋಬೇಡ, ಒಂದೂವರೆ ನಿಮಿಷ 2 ನಿಮಿಷ ಅಷ್ಟು ತೆಗೆದ್ರೆ ಶುರು ಮಾಡ್ದಾ? ಎಷ್ಟು ನಿಮಿಷ ಇದೆ ವಿಜಲ್ಸು? 3 ನಿಮಿಷ. ಹೌದು ಮಗ, ನಿಂಗೆ ಹೇಳ್ತಾನೆ ಇರ್ತಾನೆ ಜಾಸ್ತಿ ತೆಗಿಬೇಡ ಅಂತ. ಹಂಗೂ ಜಾಸ್ತಿ ಜಾಸ್ತಿ ತೆಗಿತಲ್ಲ. ನನ್ ಜಾಸ್ತಿ ತೆಗಿ, ಅದ್ ಜಾಸ್ತಿ ತೆಗಿಬೇಡ. ಹಾ, ಕಪಿಲೆ ನದಿ ಕಂಟ್ರೋಲ್ ಮಾಡಿ. ಏಯ್ ಹಿಂದೆ ನಡ್ರಿ, ಮುಂದೆ ಬನ್ನಿ ಅಂತಾನೆ. ಅದನ್ನೇ ಸೇರ್ಸಿ ತೆಗಿತೀವಿ. ಶುರು ಮಾಡೋದಪ್ಪ. ಏನೋ ಎಷ್ಟೇ ಜಾಸ್ತಿ ತೆಗೆದ್ರು ಅಷ್ಟೇ ಬರೋದು ಕಣಪ್ಪ. 1.5 ನಿಮಿಷ.
9 ಗಂಟೆ ಬರೋದೇ 11:30ಗೆ.
nanjanagudu
ಅದೊಂದು ಜಮಾನ ಇತ್ತು, ಅದು ಹಂಗೆ ನಡೀತಿತ್ತು. ಆಗಿನ ಈಗಿನ ಡಿಮಾಂಡ್ ಬೇರೆ ಅಲ್ಲ.
ಬೆಂಗಳೂರಿಗೆ ಸರ್ಫ್ ಎಕ್ಸೆಲ್ ತಗೋಬಪ್ಪ ಅಂತಾರೆ ಆಮೇಲೆ.
ಯಪ್ಪ, ಒಂದೂವರೆ ನಿಮಿಷ ಸಾಕಣ ಇದು. ಮುಗ್ಸ್ಕೊ.